Slum board slum board ಕೂಡ ಇವತ್ತು ನಮ್ದು ಅಂತ ಹೇಳಿ ರಾಯಚೂರು ಜಿಲ್ಲೆ ಒಂದು ಕಡೆಗೆ ಧರ್ಮಾಪುರ ಅನ್ನುವಂತ ಗ್ರಾಮದಲ್ಲಿ ಹೇಳಿದ್ದಾರೆ. ಗೋಮಾಳಗಳು, ಗೋಮಾಳನ್ನು ಗೋಮಾಳಂತೂ ಯಾರಿಗೂ ಕೊಡೋ ಹಾಗಿಲ್ಲ, ಆದ್ರೆ ಗೋಮಾಳ ಕೂಡ ಇವತ್ತು ವಕ್ಫ್ ಬೋರ್ಡ್ ಇಂದು ಅಂತ ಹೇಳುವ ಸ್ಮಶಾನಗಳು, ಹೀಗೆ ಅನೇಕ ಇವತ್ತು ವ್ಯಾಪಕವಾದಂತ ಈ ವೈರಸ್, ವಕ್ಫ್ ಬೋರ್ಡ್ ವೈರಸ್ ಹರಡ್ತಾ ಇದೆ. ಸ್ಲಂ ಬೋರ್ಡ್ ಸ್ಲಂ ಬೋರ್ಡ್ ಕೂಡ ಇವತ್ತು ನಮ್ದು ಅಂತ ಹೇಳಿ ರಾಯಚೂರು ಜಿಲ್ಲೆ ಒಂದು ಕಡೆಗೆ ಧರ್ಮಾಪುರ ಅನ್ನುವಂತ ಗ್ರಾಮದಲ್ಲಿ ಹೇಳಿದ್ದಾರೆ. ಗೋಮಾಳಗಳು, ಗೋಮಾಳನ್ನು ಗೋಮಾಳಂತೂ ಯಾರಿಗೂ ಕೊಡೋ ಹಾಗಿಲ್ಲ, ಆದ್ರೆ ಗೋಮಾಳ ಕೂಡ ಇವತ್ತು ವಕ್ಫ್ ಬೋರ್ಡ್ ಇಂದು ಅಂತ ಹೇಳುವ ಸ್ಮಶಾನಗಳು, ಹೀಗೆ ಅನೇಕ ಇವತ್ತು ವ್ಯಾಪಕವಾದಂತ ಈ ವೈರಸ್, ವಕ್ಫ್ ಬೋರ್ಡ್ ವೈರಸ್ ಹರಡ್ತಾ ಇದೆ. ನೋಟಿಸ್ ಕೊಟ್ಟಿದ್ದನ್ನು ವಾಪಸ್ ತಗೊಳ್ಳಿ ಅಂತ ಹೇಳಿದ್ರು. ಇಷ್ಟಕ್ಕೆ ನಿಲ್ಲಲ್ಲ, ಇಷ್ಟಕ್ಕೆ ಎಂಡ್ ಆಗೋಲ್ಲ. ಅದು ಎಂಡ್ ಆಗೋದು ಎಲ್ಲಿ ಅಂತಂದ್ರೆ, ಅಲ್ಲಿ ಮೇಲ್ಗಡೆಗೆ ತಿದ್ದುಪಡಿ ಆದ ಮೇಲೇನೆ ರೈತರ, ಮಠಗಳ, ದೇವಸ್ಥಾನಗಳ, ನಾಗರಿಕರ ಆತಂಕ ತಪ್ಪೋದು ಅಲ್ಲಿ. ಅಲ್ಲಿವರೆಗೆ ಬರೇ ನೋಟಿಸ್ ವಾಪಸ್ ತಗೊಂಡೆ, ಪಾಣಿಯಲ್ಲಿದ್ದಂತ ಹೆಸರನ್ನ ನಾನು ರದ್ದು ಮಾಡಿದೆ, ಇದು ಇದು ನಾಟಕ ಇದು. ಸೊ ಇದು ವ್ಯವಸ್ಥಿತವಾದಂತ ದೊಡ್ಡ ಷಡ್ಯಂತ್ರ ಇದು. ಸೊ ಆ ಹಿನ್ನೆಲೆಯಲ್ಲಿ ಶ್ರೀರಾಮ್ ಸೇನೆ ಸಂಘಟನೆ ಕೇಂದ್ರದಲ್ಲಿ ನಡೀತಾ ಇರುವಂತಹ ಏನು ಬದಲಾವಣೆ ಮಾಡಬೇಕು, ನಲವತ್ನಾಲ್ಕು ವಕ್ಫ್ ಬೋರ್ಡಿನ ಕಾನೂನಿನಲ್ಲಿ ತಿದ್ದುಪಡಿ ಮಾಡಬೇಕು ಅಂತನ್ನುವಂಥದ್ದು ಏನು ನಿರ್ಣಯ ತಗೊಂಡಿದ್ದಾರೆ. ಸೊ ಆ ನಿರ್ಣಯಕ್ಕೆ ಸಂಪೂರ್ಣವಾಗಿ ನಾವು ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ತಾಲೂಕು ತಾಲೂಕಿನಲ್ಲಿ ಇದರ ಸಂಬಂಧಪಟ್ಟಾಗನೆ ನಿಮ್ಮ ಪಾಣಿಯನ್ನ ಕೂಡಲೇ ತೆಗೆದು ಗಮನಿಸಿ, ಅದು ಗ್ರಾಮ ಇರ್ಬೋದು ಅಥವಾ ರೈತ ಇರ್ಬೋದು, ಪಟ್ಟಣ ಇರ್ಬೋದು, ಬಿಲ್ಡಿಂಗ್ ಇರ್ಬೋದು, ದೇವಸ್ಥಾನ, ಮಠ, ಆ ಇದು ಇದನ್ನು ಗರಡಿ ಮನೆಗಳು, ಹೀಗೆ ಯಾವುದನ್ನೂ ಬಿಟ್ಟಿಲ್ಲ ಅವರು. ಸ್ಲಂ ಬೋರ್ಡ್ ಸ್ಲಂ ಬೋರ್ಡ್ ಕೂಡ ಇವತ್ತು ನಮ್ದು ಅಂತ ಹೇಳಿ ರಾಯಚೂರು ಜಿಲ್ಲೆ ಒಂದು ಕಡೆಗೆ ಧರ್ಮಾಪುರ ಅನ್ನುವಂತ ಗ್ರಾಮದಲ್ಲಿ ಹೇಳಿದ್ದಾರೆ. ಗೋಮಾಳಗಳು, ಗೋಮಾಳನ್ನು ಗೋಮಾಳಂತೂ ಯಾರಿಗೂ ಕೊಡೋ ಹಾಗಿಲ್ಲ, ಆದ್ರೆ ಗೋಮಾಳ ಕೂಡ ಇವತ್ತು ವಕ್ಫ್ ಬೋರ್ಡ್ ಇಂದು ಅಂತ ಹೇಳುವ ಸ್ಮಶಾನಗಳು, ಹೀಗೆ ಅನೇಕ ಇವತ್ತು ವ್ಯಾಪಕವಾದಂತ ಈ ವೈರಸ್, ವಕ್ಫ್ ಬೋರ್ಡ್ ವೈರಸ್ ಹರಡ್ತಾ ಇದೆ. ಸೊ ಇದನ್ನ ಆ ಇವರು ಇವರು ಪ್ರಾರಂಭದಿಂದ ಇವ್ರು ಹೇಳ್ತಾ ಇದ್ರು, ರೈತರ ಪಾಣಿ ನಾವು ಮುಟ್ಟಿಲ್ಲ, ರೈತರ ಜಮೀನು ಮುಟ್ಟಿಲ್ಲ, ಒಂದು ಇಂಚು ಇಲ್ಲ ಅಂತ ಹೇಳಿ. ಇವತ್ತು ಆಪಾದನೆಗಳು ಬರೇ ರಾಜಕೀಯ ಆಪಾದನೆಗಳು ನಡೀತಾ ಇತ್ತು, ಅವರು ಇವ್ರ ಮೇಲೆ, ಇವರು ಅವ್ರ ಮೇಲೆ ಅಂತ ಹೇಳಿ. ಇನ್ನು ಇದರಲ್ಲಿ ಬಿಜೆಪಿ ಪೀರಿಯಡ್ ನಲ್ಲಿ ಇದ್ದಾಗ, ಆಡಳಿತ ಪೀರಿಯಡ್ ನಲ್ಲಿ ಇದ್ದಾಗ ಅವಾಗ್ಲೂ ಕೂಡ ನೋಟಿಸ್ ಕಟ್ಸಿದ್ದಾರೆ, ಅವಾಗ್ಲೂ ಕೂಡ ವಕ್ಫ್ ಬೋರ್ಡಿನ ಪಾಣಿಯಲ್ಲಿ ಹೆಸರು ದಾಖಲಾಗಿತ್ತು ಅಂತನ್ನುವಂತ. ಅದು ತಪ್ಪೇ.
ಬಿಜೆಪಿಯವ್ರು ಮಾಡ್ಲಿ, ಕಾಂಗ್ರೆಸ್ ಅವ್ರು ಮಾಡ್ಲಿ, ಯಾರೇ ಮಾಡಿದ್ರು ತಪ್ಪು ತಪ್ಪೇನೆ, ಪ್ರಶ್ನೆನೇ ಇಲ್ಲ ಅದ್ರೊಳಗೆ. ಅದನ್ನು ಅಂದ್ರು ಅದನ್ನು ಖಂಡಿಸ್ತಾ ಇದ್ದೀನಿ. ಸೊ ಅವರು ಗಮನಿಸಬೇಕಾಗಿತ್ತು, ಅದನ್ನ ಅದನ್ನು ಯೋಚನೆ ಮಾಡಬೇಕಾಗಿತ್ತು ಅಂತನ್ನುವಂಥದ್ದು ನಾನು ಹೇಳ್ತಿದ್ದೀನಿ. ಪಹಣಿಯಲ್ಲಿ ಹೆಸರಿದ್ದನ್ನ ಕಾಲಮ್ ನಂಬರ್ ನೈನ್ ಮತ್ತು ಕಾಲಮ್ ನಂಬರ್ ಎಲೆವನ್ ಇವೆರಡರಲ್ಲಿ ಮೆನ್ಷನ್ ಆಗಿದ್ದನ್ನ ಅದನ್ನು ರದ್ದುಗೊಳಿಸಿ ಹೊಸ ಪಹಣಿ ಕೊಡಬೇಕು ಅಂತ ಅಂತ ಹೇಳಿದ್ದಾರೆ. ಆದ್ರೆ ನಿಮಗೆ ಹೇಳ್ತೀನಿ, ಈ ಉದ್ದಟ, ಈ ದೇಶದ್ರೋಹಿ ಜಮೀರ್ ಅಹ್ಮದ್ ಇವರನ್ನು ಬರೇ ಸಸ್ಪೆಂಡು, ಇವ್ರು ಬರೇನ ಗಡಿಪಾರು ಅಥವಾ ಇನ್ನೇನೋ ಇವ್ರು ಮಾಡಿದ್ರೆ ಆಗುದಿಲ್ಲ. ಇವ್ರನ್ನ ಗಲ್ಲಿಗೇರಿಸ್ಬೇಕು, ಗಲ್ಲಿಗೇರಿಸ್ಬೇಕು. ಮತ್ತೆ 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 ಎಲ್ಲ ಕಡೆ ಪ್ರವಾಸ ಮಾಡಿ ಇತ್ತೀಚೆಗೆ ಹಾಸನ ಜಿಲ್ಲೆಯಲ್ಲಿ ಹೋಗಿ ಒಂದು ಗುಪ್ತ ಸಭೆ ಮಾಡಿದ್ದಾರೆ ಮುಸ್ಲಿಮದ್ದು. ಹುಬ್ಬಳ್ಳಿಯಲ್ಲಿ ಒಂದು ಗುಪ್ತ ಸಭೆ ಮಾಡಿದ್ದಾರೆ. ಮಾಡಿ ಅಲ್ಲಿ ಮತ್ತೆ ಹೇಳಿದಾರೆ, ಅಲ್ಲಿ ಇವ್ರು ಏನಾದ್ರೂ ಬೊಂಬಡಿ ಹೊಡ್ಕೊಂಡು ಹೋಗ್ಲಿ, ನೀವು ನಿಮ್ ಪಾಡಿಗೆ ನೀವು ಮಾಡ್ತಾ ಇರಿ ಅಂತ ಹೇಳಿಕೆಯನ್ನು ಕೊಟ್ಟಂತವ್ರು. ಇದು ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ ನಿಮ್ಮ ಬುಡಕ್ಕನೆ ಬರುತ್ತೆ ಅನ್ನೋದನ್ನ ನೆನಪು ಇಟ್ಕೊಳ್ಳಿ. ಮತ್ತು ಇದನ್ನು ನಾವಂತೂ ಇಷ್ಟು ಸರಳವಾಗಿ ಈಗ ವಾಪಸ್ ತಗೊಂಡ್ರು, ವಾಪಸ್ ತಗೊಂಡ್ರೆ ಯಾಕೆ? ಅಲ್ಲಿ ಹಾಕಿದ್ರೆ ಹಾಕಿದವ್ರು ಯಾರು, ವಾಪಸ್ ತಗೊಳ್ಳೋದು ಯಾಕೆ? ಅಂದ್ರೆ ಕಳ್ತನ ಈಗ ಮೂಡ ಮೂಡಾದೊಳಗೆ ಮಾಡಿದಂಗ ಹದ್ನಾಲ್ಕು ಸೈಟ್ ತಗೊಳ್ಳೋದು ಮತ್ತೆ ವಾಪಸ್ ಕೊಡೋದು, ಕೊಟ್ರೆ ಯಾಕ್ರಿ? ನಾನೇನ್ ಕಳ್ತನ ಮಾಡಿಲ್ಲ, ನಾನು ಶುದ್ಧ ಇದ್ದೀನಿ, ಓಕೆ, ಹಾಗಾದ್ರೆ ವಾಪಸ್ ಕೊಟ್ರೆ ಯಾಕೆ? ನೀವು ನೀವು ನಮ್ ದಾಖಲೆ ಸಹಿತ ಪ್ರಾಮಾಣಿಕವಾಗಿ ತಗೊಂಡಿದ್ದೀವಿ, ಏನ್ ಬೇಕಾದ್ ಮಾಡ್ಕೊಳ್ಳಿ ಅಂತ ಹೇಳ್ಬೇಕಾಯ್ತು. ಈಗ ದಾಖಲೆಯಲ್ಲಿ ಅದನ್ನು ಹಾಕೋದು ವಕ್ಫ್ ಬೋರ್ಡಿನ ವಸ್ತು ಪ್ರಾಪರ್ಟಿ ಅಂತ ಹೇಳಿ ಅದನ್ನು ಮತ್ತೆ ರದ್ದು ಮಾಡೋದು. ಹಾಕಿದ್ರೆ ಯಾಕೆ? ಹಾಕಿದ್ರೆ ಹೇಗೆ? ಹಾಕಿದವ್ರು ಯಾರು? ಅವ್ರ ಮೇಲೆ ಕ್ರಮ ಏನು? ಒಬ್ಬ ರೈತ, ಧಾರವಾಡ ಜಿಲ್ಲೆಯ ಉಪ್ಪಿನ ಬೆಟಗೇರಿ ಒಬ್ಬ ರೈತ ನಾಲ್ಕು ವರ್ಷ ಓಡಾಟ ಮಾಡಿದ. ನಾಲ್ಕು ವರ್ಷ ಓಡಾಟ ಮಾಡಿ ಸುಮಾರು ಮೂರುವರೆ ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾನೆ ನನ್ನ ಜಮೀನು ಇದು ಅಂತ ಹೇಳೋಕೆ. ವಕ್ಫ್ ಬೋರ್ಡ್ನವ್ರು ಏನಿಲ್ಲ, ಅವ್ರು ಏನು ನಿಮ್ಗೆ ದಾಖಲೆ ಕೊಡಂಗಿಲ್ಲ, ಬರೇ ಒಂದು ಸೀಲ್ ಹೊಡೋದು ಕೊಟ್ಟು ಬಿಡ್ತಾರಷ್ಟೇ. ಇಂಥ ವಿಚಿತ್ರವಾದಂಥದ್ದು ಈಗ ನೀವು ಹೇಳಿದ ಹಾಗೆ ಅದನ್ನ ನಿಲ್ಲಿಸದೇ ಇದ್ರೆ ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿ ಎದುರುಗಡೆನೆ ಧರಣಿ ಮಾಡಬೇಕಾಗತ್ತೆ ಅಂತನ್ನುವಂತ.